ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel Deepa lifestyle blog. ಬರ್ರಿ, ಇವತ್ತು ಸಂಜೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಸಂಜೆ 4:30ಯಿಂದ ಸ್ಟಾರ್ಟ್ ಮಾಡಿ ನೋಡಿರಿ. ಮಧ್ಯಾಹ್ನ ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡಿ ಎದ್ದ ಮೇಲೆ ಈಗ ಎದ್ದು ಬಟ್ಟೆ ತೊಳೆದು ಹಾಕಿದ್ವಲ್ಲ, ಅದು ಬಟ್ಟೆ ಎಲ್ಲ ಒಣಗಿತ್ತು. ಅದನ್ನೆಲ್ಲ ತಗೊಂಬಂದು ಮಡಚಿಡಾತೀನಿ. ಬೆಳಗ್ಗೆ ಒಂದು ಕೆಲಸ ಅಂದ, ಸಾಯಂಕಾಲ ಸಂಜೆ ಮುಂದೆ ಮತ್ತೊಂದು ಬೇರೆ ಬೇರೆ ಕೆಲಸ ಇರ್ತಾವೆ. ಬಟ್ಟೆ ಮಡಚಿಡೋದು, ಕಸ ಹುಡ್ಗೋದು, ಬಾಂಡೆ ತೊಳೆಯೋದು, ಮತ್ತು ಅದೇ ರಿಪೀಟ್ ಎಲ್ಲ ಕೆಲಸನೂ ಮಾಡಬೇಕು. ಅದಕ್ಕೆ ಸಂಜೆಗೆ ಎಲ್ಲನೂ ಕ್ಲೀನ್ ಮಾಡ್ಕೊಳತ್ತೀನಿ. ಮೊದಲು ಕಸ ಎಲ್ಲ ಹುಡ್ಕೊಂಡು ಆಮೇಲೆ ಇನ್ನೂ ಬಾಂಡೆ ಎಲ್ಲ ತೊಳಿಬೇಕು. ಮಧ್ಯಾಹ್ನ ಎದ್ದ ಮೇಲೆ ಇವೆಲ್ಲ ಕೆಲಸ ಮಾಡ್ಕೋತೀನಿ. ಮಧ್ಯಾಹ್ನ ಸ್ವಲ್ಪ ಮಲಗೋ ಅಭ್ಯಾಸ ಆಗಿಬಿಟ್ಟೈತಿ. ಇನ್ನೇನು 4:30 5 ಗಂಟೆಗೆಲ್ಲ ನನ್ನ ಮಗಳು ಸ್ಕೂಲಿಂದ ಬರ್ತಾಳೆ. ಅಷ್ಟೊತ್ತಿಗೆ ಕಸ ಎಲ್ಲ ಹುಡುಗಿ ಬಟ್ಟೆನೂ ತೊಳೆದೆ. ಕಸ ಹುಡ್ಗೋಷ್ಟ್ರೊಳಗೆ ಆಕಿನೂ ಬಂದೇ ಬಿಟ್ಲು ಸ್ಕೂಲ್ದಿಂದ. ಬಾಂಡೆ ಎಲ್ಲನೂ ನಮ್ಮ ಅಕ್ಕ ತೊಳೆದು ಕೊಡತ್ತಾಳ, ತೊಳೆಯತ್ತಾಳ ಈಗ ಬಾಂಡೆ. ನಾನು ಕಸ ಅಷ್ಟೇ ಹುಡ್ಕೊಂಡೆ. ನಮ್ಮ ಅಕ್ಕ, ನಮ್ಮ ಮಮ್ಮಿ ಇವ್ರ ಮನ್ಯಾಗಿದ್ರೆ ನನಗೆ ಅಷ್ಟೊಂದು ಜಾಸ್ತಿ ಕೆಲಸ ಹಚ್ಚೋದಿಲ್ಲ, ಅವರೇ ಮಾಡ್ತಾರೆ. ಅವ್ರ ಹೆಲ್ಪ್ ಜಾಸ್ತಿ ಐತೆ ನನಗೆ. ನಾ ಇಷ್ಟು ಖುಷಿಯಾಗಿ ಚಲೋತ್ಗೆ ಇರಾಕೆ ಅವರೇ ಕಾರಣ. ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ. ಈಗ ಅವಕ್ಕೂ ಬಾಂಡೆ ಎಲ್ಲನೂ ತೊಳೆದ್ಬಿಟ್ಲು. ಸಾಯಂಕಾಲ ಮತ್ತು ನಾನು ಫ್ರೆಶ್ ಅಪ್ ಆಗ್ಬೇಕಂತ ಹೇಳಿ ತಲೆ ಎಲ್ಲ ಹಿಕ್ಕೊಂಡು ಮುಖ ಎಲ್ಲ ತೊಳ್ಕೊಂಡೆ. ಮುಖ ತೊಳ್ಕೊಂಡು ಸ್ವಲ್ಪ ಬುದ್ಧರ ಮುಂದೆ ದೀಪ ಹಚ್ಚಿಬಿಟ್ರೆ ಸಾಯಂಕಾಲದ ಮತ್ತೆ ಫ್ರೆಶ್ ಆಗಿಬಿಡ್ತದೆ. ಸಾಯಂಕಾಲ ಇದೊಂದು ರುಟೀನ್ ನನ್ನ ಸಂಜೆ ಈವ್ನಿಂಗ್ ರುಟೀನು. ಬಾಂಡೆ ಎಲ್ಲ ತೊಳ್ಕೊಂಡು ಸಂಜೆ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿಬಿಟ್ಟು ಆಮೇಲೆ ಅಡುಗೆ ಕೆಲಸ ಚಾಲು ಮಾಡ್ತೀನಿ. ಸಂಜೆ 6:30 7 ಗಂಟೆಗೆಲ್ಲ ಅಡುಗೆ ಚಾಲು ಮಾಡಿದೆ. ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡ್ಬೇಕು ಅಂದ್ಕೊಂಡಿದ್ದೆ. ನಮ್ಮ ಅಕ್ಕಾಗ ಮೈಸೂರು ಬಜ್ಜಿ ತಿನ್ಬೇಕು ಅನ್ಸಿತ್ತತ್ತ, ಅದಕ್ಕೆ ಆಕಿನ ಸಲುವಾಗಿ ಮಾಡ್ಬೇಕಂತ ಹೇಳಿ ಮೊದ್ಲು ಅನ್ನ ಸಾರು ಎಲ್ಲ ಮಾಡಿ ಆಮೇಲೆ ಅದನ್ನು ಬಜ್ಜಿ ಮಾಡ್ಬೇಕಂತ ಹೇಳಿ ಮೊದ್ಲು ಅಕ್ಕಿ ಹಾಕ್ಕೊಳತ್ತೀನಿ. ಅಕ್ಕಿ ಹಾಕ್ಕೊಂಡು ಆಮೇಲೆ ಬಜ್ಜಿ ಮಾಡ್ಬೇಕು. ಮೈಸೂರು ಬಜ್ಜಿ, ಮಂಗ್ಳೂರು ಬಜ್ಜಿ ಅಂತಾರೆ ಅವು. ಆಕಿಗೆ ತಿನ್ಬೇಕು ಅನ್ಸಿತ್ತತ್ತ, ಅದಕ್ಕೆ ಮಾಡಬೇಕು. ಅದಕ್ಕೆ ಅಕ್ಕಿನೂ ಹಾಕಿಬಿಟ್ಟು ಈಗ ಸಾಂಬಾರಿಗೆ ಇದು ಬೇಳೆ ಹಾಕ್ಕೊಳತ್ತೀನಿ. ಬೇಳೆ, ತೊಗರಿ ಬೇಳೆ, ಒಂದೆರಡು ಟಮಾಟಿ, ಸ್ವಲ್ಪ ಅರ್ಶಿಣ ಪುಡಿ, ನೀರು ಎಲ್ಲ ಹಾಕಿ ಕುದಿಸ್ಕೊಂಡು ಆಮೇಲೆ ಸಾಂಬಾರು ಮಾಡೋದು. ಅನ್ನ ಸಾರು ಎರಡೂ ಮಾಡಿಬಿಟ್ಟು ಆಮೇಲೆ ಬಜ್ಜಿಗೆ ಮಾಡ್ಕೋಬೇಕು ಅಂದ್ಕೊಂಡೀನಿ. ಇವೆರಡೂ ಕುಕ್ಕರ್ ಸೀಟಿ ಹೊಡಿಬೇಕು.
ಎರಡು ಒಮ್ಮೆಲೆ ಇಟ್ಬಿಟ್ಟೆ. ಇಟ್ಟು ಒಂದು 10 ನಿಮಿಷ ಆಗೋಷ್ಟರಲ್ಲಿ ಬ್ಯಾಳೆನೂ ಕುದ್ಬಿಡ್ತು. ಈಗ ಸಾರು ಮಾಡ್ತೀನಿ. ಬೇಳೆ ಎಲ್ಲ ಚಲೋ ಹೊತ್ತಿಗೆ ಕುದ್ದಿತ್ತು. ಈಗ ಸಾರು ಮಾಡೋಕೆ ಬೆಳ್ಳುಳ್ಳಿ ಜಜ್ಕೊಳತ್ತೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಕೊಂಡು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸ್ವೆ, ಜೀರಿಗೆ ಮತ್ತು ಕರಿಬೇವು, ಬೆಳ್ಳುಳ್ಳಿ ಇಷ್ಟು ಹಾಕಿ ಚಲೋತ್ತಿಗೆ ಫ್ರೈ ಆಗಿ, ಫ್ರೈ ಆದಮೇಲೆ ಬೇಳೆ ಹಾಕ್ಬಿಡೋದು. ಈ ಥರ ಸಿಂಪಲ್ಲಾಗಿ ಸಾರು ಮಾಡ್ಕೊಂಡ್ಬಿಡ್ತೀವಿ. ಅನ್ನ, ರೊಟ್ಟಿ ಎಲ್ಲದಕ್ಕೂ ನಾವು ಇದೇ ಥರ ಸಾರು ಮಾಡ್ಕೋತೀವಿ. ಚಪಾತಿ ಜಾಸ್ತಿ ಇತ್ತು, ಅದಕ್ಕೆ ಅನ್ನ ಸಾಂಬಾರು ಮಾಡಿಬಿಟ್ಟೆ. ಈಗ ಸಾರು ಎಲ್ಲ ರೆಡಿ ಆಯಿತು. ಈಗ ಸಾರು ಕುದೀಲಿ. ಅಷ್ಟರೊಳಗೆ ನಾನು ಮಂಗಳೂರು ಬಜ್ಜಿ ಮಾಡ್ತೀನಿ ಅಂದಿದ್ನಲ್ಲ, ಅದಕ್ಕೆ ಹಿಟ್ಟು ಕಲಸ್ಕೊಳತ್ತೀವಿ. ಅದಕ್ಕೆ ಸ್ವಲ್ಪ ಮೊಸರು ಮತ್ತು ಅಡುಗೆ ಎಣ್ಣೆ ಇವೆರಡೂ ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಇವು ಚಂದಿಗೆ ಕಲಸ್ಕೋಬೇಕು. ಮೊಸರೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಈಗ ಮೈದಾ ಹಿಟ್ಟು ಹಾಕ್ಕೊಳತ್ತೀನಿ. ಮೈದಾ ಹಿಟ್ಟು 2 ಬಟ್ಲಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಗಂಟು ಇಲ್ಲಾರ್ದಂಗೆ ಚಲೋ ಹೊತ್ತಿಗೆ ಕಲಸ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೊದಲು ಮೊಸರೊಳಗೆ ಚಲೋ ಹೊತ್ತಿಗೆ ಕಲಸಿ, ಆಮೇಲೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕು. ನಮ್ಮ ಅಕ್ಕನೇ ಕಲಸಾತಾಳೆ ನೀಟಿಗೆ. ಮೈದಾ ಹಿಟ್ಟೊಳಗೆ ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ಕಲಸ್ಬೇಕು. ನೀಟಿಗೆ ಕಲಸಿದ್ರೆ ಚಲೋ ಬರ್ತಾವೆ ಮಂಗಳೂರು ಬಜ್ಜಿ. ಹಿಂಗೆ ಗಂಟಿಲ್ಲಾರ್ದಂಗೆ ಚಲೋ ಹೊತ್ತಿಗೆ ಕಲಸಾತಾಳ. ಕಲಸಿ ಸ್ವಲ್ಪ ರೆಸ್ಟ್ ಬಳತನ ಇಡ್ಬೇಕು ಇದನ್ನು. ಜಾಸ್ತಿ ಹೊತ್ತು ಇಟ್ಟರೆ ಚಲೋ ಆಗ್ತಾವೆ ಬಜ್ಜಿ. ಮೈದಾ ಹಿಟ್ಟು ಇರ್ತೈತಲ್ಲ, ಅದು ಚಲೋ ಹೊತ್ತಿಗೆ ನೆನಿಬೇಕು. ಅದಕ್ಕೆ ಈ ಹಿಟ್ಟು ಅದನ್ನು ಕಲಸಿ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸೋಡಾ, ಉಪ್ಪು, ಜೀರಿಗೆ ಇದು ಅಷ್ಟೂ ಹಾಕಿ ಚಲೋ ಹೊತ್ತಿಗೆ ಕಲಸಿಬಿಟ್ಟು ಒಂದು ಅರ್ಧ ಗಂಟೆ 1 ಗಂಟೆ ತನಕ ನೆನೆಸಿಡ್ಬೇಕು ನೋಡಿರಿ. ಈಗ ಹಿಟ್ಟು ನೆನೆ ತನಕ ಒಂದು ಚಟ್ನಿ ಮಾಡ್ಕೋಬೇಕು. ಈ ಬಜ್ಜಿ ಜೊತೆ ಚಟ್ನಿ ಇದ್ದರೆ ಚಲೋ ಆಗ್ತದೆ. ಅದಕ್ಕೆ ಅದು ಗೋಳಿ ಬಜ್ಜಿ ಜೊತೆ ಚಟ್ನಿ ಮಾಡಾಕ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಒಂದು ಬೆಳ್ಳುಳ್ಳಿ ಸ್ವಲ್ಪ, ಇವೆರಡೂ ಚಲೋ ಹೊತ್ತಿಗೆ ಹುರ್ಕೋಬೇಕು. ಮಿಕ್ಸಿ ಜಾರೊಳಗೆ ಸ್ವಲ್ಪ ಶೇಂಗಾ, ಕೊಬ್ಬರಿ ಮತ್ತು ಹುರ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ, ಪುದೀನ ಇದೆಲ್ಲನೂ ಚಲೋ ಹೊತ್ತಿಗೆ ಮಿಕ್ಸಿ ಒಳಗೆ ಸಣ್ಣಗೆ ರುಬ್ಕೊಂಬರ್ಬೇಕು. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸಣ್ಣಗೆ ರುಬ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿಬಿಡ್ಬೇಕು. ಒಗ್ಗರಣೆಗೆ ಸಾಸ್ವೆ, ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಒಗ್ಗರಣೆ ಕೊಟ್ಟು ಚಟ್ನಿಗೆ ಹಾಕಿಬಿಡೋದು. ಚಟ್ನಿಗೆ ಈ ಥರ ಒಗ್ಗರಣೆ ಹಾಕಿಬಿಟ್ರೆ ಚಟ್ನಿನೂ ರೆಡಿ ಆಯ್ತು ನೋಡಿರಿ. ಗೋಳಿ ಬಜ್ಜಿಗೆ ಈ ಚಟ್ನಿ ಸೂಪರ್ ಆಗತ್ತದ. ಈ ಚಟ್ನಿನೂ ರೆಡಿ ಆದಮೇಲೆ ಈಗ ಹಿಟ್ಟು ನೆನೆದಿರ್ತೈತೆ. ಒಂದು ಅರ್ಧ ಗಂಟೆ ಮೇಲಾಯ್ತು.
ಈಗ ಬಜ್ಜಿನೂ ಮಾಡಬೇಕು. ಚಟ್ನಿ ಮಾತ್ರ ಸೂಪರಾಗಿ ಆಗಿತ್ತು ಟೇಸ್ಟ್. ಬಜ್ಜಿ ಜೊತೆ ಸೂಪರಾಗಿ ಹತ್ತಾತಿತ್ತು. ಈಗ ಚಟ್ನಿ ರೆಡಿ ಆದಮೇಲೆ ಈಗ ಬಜ್ಜಿ ಮಾಡಬೇಕು. ನಮ್ಮ ಅಕ್ಕ ಮಾಡಿರೋ ಚಟ್ನಿ ಟೇಸ್ಟ್ ಮಾತ್ರ ಸೂಪರಾಗಿರ್ತದೆ. ಅದಕ್ಕೆ ಆಕಿನೇ ಚಟ್ನಿ ಮಾಡಿದ್ಲು. ಈಗ ಬಜ್ಜಿನೂ ಮಾಡಾತೀವಿ. ಹಿಟ್ಟು ನೆನೆದಿತ್ತು. ಈಗ ಮತ್ತೊಂದು ಸ್ವಲ್ಪ ಕೈ ಆಡಿಸ್ಕೊಂಡು ಚಲೋತ್ತಿಗೆ ಮಿಕ್ಸ್ ಮಾಡ್ಕೊಂಡು ಈಗ ಗೋಳಿ ಬಜ್ಜಿ ಬಿಡ್ಬೇಕು ನೋಡಿರಿ. ಸ್ವಲ್ಪ ಸಣ್ಣ ಸಣ್ಣ ಬಿಡಾತಿದ್ದೆ, ಅದು ಸ್ವಲ್ಪ ಜಾಸ್ತಿ ಸೈಜ್ ದೊಡ್ಡದು ಬಿಡಬೇಕಿತ್ತು. ಸೇಪ್ ಅಷ್ಟೊಂದು ಸರಿಯಾಗಿ ಬರ್ತಿರಲಿಲ್ಲ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು ಬಜ್ಜಿದು. ಬಜ್ಜಿ ಬಿಟ್ಟು ಎಲ್ಲನೂ ಕರ್ಕೊಂಡ್ವಿ ನೋಡಿರಿ. ಮತ್ತು ನಮ್ಮ ಅಕ್ಕ ಬೆಂಗಳೂರಿಗೆ ಹೋಗ್ಲಿಕ್ಕದಾಳ. ಆಕಿ ದೂರ ಹೋದ್ಲ ಮತ್ತು ಜಲ್ದಿ ಬರೋದಿಲ್ಲ. ಅದಕ್ಕೆ ಆಕಿ ಏನು ತಿನ್ಬೇಕು ಅನ್ಸುತ್ತೆ ಅದನ್ನು ಮಾಡಿಕೊಟ್ರೆ ನನಗೂ ಖುಷಿ ಅನ್ನಿಸ್ತದೆ. ಅದಕ್ಕೆ ಆಕಿ ಗೋಳಿ ಬಜ್ಜಿ ತಿನ್ಬೇಕು ಅನಿಸ್ತದೆ ಹೇಳಿ ಮಾಡಿದೆ. ನಮ್ಮ ಕಡೆ ಊಟಕ್ಕೂ ಬೆಂಗಳೂರು ಸೈಡ್ ಊಟಕ್ಕೂ ಭಾಳ ಡಿಫ್ರೆನ್ಸ್ ಅನಿಸ್ತದೆ. ನಾವು ಜಾಸ್ತಿ ಖಾರ ತಿಂತೀವಿ, ಅಲ್ಲಿ ಸಪ್ಪೆ ಸಪ್ಪೆ ಆಗಿ ತಿಂತಾರೆ. ಅದಕ್ಕೆ ಇಲ್ಲಿ ಬಂದಮೇಲೆ ಆಕಿಗೆ ಏನೇನು ತಿನ್ಬೇಕು ಅನ್ಸುತ್ತೆ ಅದನ್ನು ಮಾಡಿಕೊಡ್ತೀವಿ. ಗೋಳಿ ಬಜ್ಜಿ ಚಟ್ನಿ ಮಾತ್ರ ಟೇಸ್ಟ್ ಸೂಪರಾಗಿತ್ತು. ಮ್ಯಾಗ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ಚೆನ್ನಾಗಿತ್ತು ಬಜ್ಜಿ. ಆದ್ರೆ ಕರೆಕ್ಟಾಗಿ ಸೇಪ್ ಬರಲಿಲ್ಲ ಅಷ್ಟೇ. ಬಜ್ಜಿ ಎಲ್ಲನೂ ಮಾಡಿಬಿಟ್ಟು ಅಷ್ಟು ತಿಂದ್ವಿ ಹಾಕ್ಕೊಂಡು ಚಟ್ನಿ ಮತ್ತು ಬಜ್ಜಿ ಎಲ್ಲನೂ. ಹಿಟ್ಟು ಜಾಸ್ತಿ ಕಲಸಿದ್ರೆ ಸ್ವಲ್ಪ ಜಾಸ್ತಿ ಆಯಿತು. ನೀವು ಈ ಬಜ್ಜಿನ ಟ್ರೈ ಮಾಡಿರಿ, ಟೇಸ್ಟ್ ಮಾತ್ರ ಸೂಪರಾಗಿರ್ತದೆ. ಹೊರಗಡೆ ತಿಂದು ಎಲ್ಲ ಆರೋಗ್ಯ ಕೆಡಿಸ್ಕೊಳ್ಳೋಕ್ಕಿಂತ ಚಲೋತ್ತಿಗೆ ಮನ್ಯಾಗೆ ಮಾಡ್ಕೊಂಡು ತಿಂದ್ರೆ ಮಾಡಿದ ಖುಷಿನೂ ಇರ್ತದೆ ಮತ್ತು ಟೇಸ್ಟು ಸೂಪರಾಗಿರ್ತದೆ. ಮನ್ಯಾಗೆ ಕ್ಲೀನಾಗಿ ಮಾಡ್ಕೊಳ್ಳೋದ್ರಿಂದ ಏನು ಯಾವ ಭಯನೂ ಇರೋದಿಲ್ಲ. ಅದಕ್ಕೆ ಮಾಡ್ಕೊಂಡು ತಿನ್ನಿರಿ. ಈ ಥರ ಇತ್ತು ನಮ್ದು ಸಂಜೆ. ಈಗೆಲ್ಲ ಬಜ್ಜಿನೂ ಆದಮೇಲೆ ಎಲ್ಲ ಹಾಕೊಂಡು ತಿಂದ್ವಿ ನೋಡಿರಿ. ನಿಮಗೆ ನನ್ನ ವೀಡಿಯೋಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೋರ್ದೆ ನೋಡಾತ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಳ್ಳಿಯಿಂದ ಬ್ಲಾಗ್ ಮಾಡತ್ತೀವಿ, ನಮಗೂ ಸಪೋರ್ಟ್ ಮಾಡಿರಿ. ಈಗ ಎಲ್ಲ ಬಜ್ಜಿನೂ ಮಾಡಿದ್ದಾಯ್ತು. ಈಗ ನಮ್ಮ ಅಕ್ಕ ಸ್ವಲ್ಪ ಮಾಡಾತಿದ್ಲು. ಎಲ್ಲ ಕರ್ದಿದ್ದಾದಮೇಲೆ ಈಗ ಪ್ಲೇಟಿಗೆ ಹಾಕ್ಕೊಂಡು ತಿನ್ಬೇಕು ನೋಡ್ರಿ. ಈಗೆಲ್ಲ ಕರಿಯೋದೂ ಆಯಿತು. ಇಷ್ಟೆಲ್ಲ ಬಜ್ಜಿ ಮಾಡಿಬಿಟ್ಟು ಚಟ್ನಿ ಬಜ್ಜಿ ಎಲ್ಲ ಹಾಕ್ಕೊಂಡು ತಿಂದ್ವಿ. ಈ ಥರ ಇತ್ತು ನಮ್ದು ಗೋಳಿ ಬಜ್ಜಿ ಕತೆ. ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಪ್ಲೀಸ್ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗ್ತದೆ. ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you, thank you for watching.